ಪೂಜ್ಯರಾಗಿರುವಂತಹ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಾನಂದ ಭಾರತಿ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ, ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಪೂಜ್ಯರಾದ ಶ್ರೀ ನಮ್ಮ ಗಾಳಿ ಮ ಮ ಹಾಂ ಮಲ್ಲಾಪುರದ ಪೂಜ್ಯ ಶ್ರೀಗಳವರ ಚರಣಗಳಲ್ಲಿ ನಮಿಸುತ್ತಾ, ನಮ್ಮ ಹಡಗಿನಾಳದ ಮಲ್ಲೇಶ ಶರಣರಿಗೆ ಶರಣೆನ್ನುತ್ತಾ, ಮೈತ್ರಾದೇವಿಗೆ ಶುಭವನ್ನು ಹಾರೈಸುತ್ತಾ, ಸಂಗೀತ ಕಲಾವಿದ ಬಳಗಕ್ಕೂ ಇಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತರಿಗೂ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಸಂಪ್ರತಿ 40ನೆಯ ವೇದಾಂತ ಪರಿಷತ್ತಿನ ಈ ಸಮಾರಂಭದಲ್ಲಿ ಅಧಿಕರಣವಾಗಿರಿಸಿಕೊಂಡಿರುವಂಥ ವಿಷಯ ಕರಕೆ ಭೂಷಣವಾವುದು ಅನ್ನುವಂಥ ಪ್ರಶ್ನೆಯೊಂದಿಗೆ ಕರಕೆ ದಾನಮಂ ಮಾಡುವುದೇ ಭೂಷಣ ಅನ್ನುವ ಉತ್ತರವನ್ನು ತಾವೆಲ್ಲ ಈಗ ಶ್ರವಣ ಮಾಡಿದ್ದೀರಿ. ಈ ದಾನ ಅನ್ನುವುದು ನಿನ್ನೆ ಇಂದು ಮೊನ್ನೆಯಿಂದ ಬಂದದ್ದು ಅಲ್ಲ. ಪ್ರಾಚೀನ ಕಾಲದ ಏನೆಲ್ಲ ಋಷಿ ಮುನಿಗಳ ರಾಜ ಮಹಾರಾಜರುಗಳ ಕಾಲದಿಂದಲೂ ಕೂಡ ಬಂದಿರುವಂತಹದ್ದು ಇವತ್ತು ನಾವು ನೋಡ್ತಾ ಇದ್ದೇವೆ. ಅನೇಕ ಮಠ ಮಂದಿರ ದೇವಸ್ಥಾನಗಳಲ್ಲಿ ಯಾವ ರಾಜ ಮಹಾರಾಜರು ಕೊಟ್ಟಿರ್ತಕ್ಕಂತಹ ದಾನ ದತ್ತಿಗಳನ್ನು ಶಾಸನದಲ್ಲಿ ಬರಿಸಿಟ್ಟಿದ್ದಾರೆ. ಸೂರ್ಯ ಚಂದ್ರಾದಿಗಳು ಮುಳುಗುವವರೆಗೂ ಇದು ಅಚಂದ್ರಾರ್ಕವಾಗಿ ಹೆಸರುಗಳು ಉಳಿಬೇಕು ಅನ್ನುವ ದೃಷ್ಟಿಯೊಳಗೆ ನಾವೆಲ್ಲ ಶಾಸನಗಳನ್ನು ಓದ್ತಾ ಇದ್ದೀವಿ. ಅಂದರೆ ಇದು ದಾನ ಅನ್ನುವಂಥದ್ದು ಕೊಟ್ಟದ್ದೆಲ್ಲ ದಾನ ಆಗುವುದಿಲ್ಲ, ಉಂಡದ್ದೆಲ್ಲ ಊಟ ಆಗೋದಿಲ್ಲ. ನೀವೆಲ್ಲ ಊಟ ಮಾಡ್ತೀರಿ, ಎಲ್ಲಾರ ರೋಡಿನ ಮ್ಯಾಗ ಖಾನಾವಳಿಯಾಗ ಇನ್ನೊಂದು ದಾಬಾದಾಗ ಎಲ್ಲೆಲ್ಲ ರೋಡಿನ್ಯಾಗ ಏನೇನ ನಿಂತು ನಿಂತು ಎಲ್ಲೋ ಊಟ ಮಾಡ್ತೀರಿ. ಆದರೆ ಉಂಡದ್ದು ಎಲ್ಲ ಊಟ ಅನಿಸೋದಿಲ್ಲ, ಕೊಟ್ಟದ್ದು ಎಲ್ಲ ದಾನ ಅನಿಸೋದಿಲ್ಲ. ಕೊಟ್ಟದ್ದು ದಾನ ಅನಿಸೋದಿಲ್ಲ ಅಂದರೆ ನೀವು ಬೀಗರಿಗೆ ಬಿಜ್ಜರಿಗೆ ಕೊಡ್ತೀರಾ? ಬೇಡ. ಯಾರಿಗೆ ಸಾಲ ಕೈಗಡ ಕೊಡ್ತೀರಾ? ಹೋಗಲಿ. ಅಳಿಯನಿಗೆ ಕೊಡ್ತೀರಾ? ಅಳಿಯನಿಗೆ 10 ಲಕ್ಷ ರೂಪಾಯಿ ವರದಕ್ಷಿಣವನ್ನು ಕೊಟ್ಟು ಮಗಳು ಕೊಟ್ಟು ಲಗ್ನ ಮಾಡಿ ಅವನ ಕಾಲು ಬಿದ್ರಿ. ಇಂಥವರು ತಮ್ಮ ಮಗಳಿಗೆ 10 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟಿದಾರ ಅನ್ನೋ ವಿಷಯ ಅಟ ಹೇಳ್ರಿ ಅಪ್ಪಾರ ಹೇಳ್ರಿ ಅಮ್ಮಾರ ಅಂತ ಬಂದ್ರೆ ಯಾರು ಹೇಳ್ತಾರನ್ರಿ ವೇದಿಕೆ ಮೇಲೆ? ಹೋಗೋ ಮಾರಯ್ಯ, ಮಗಳನ್ನ ಹಡ್ದಿದ್ದಿ, ಮಗಳು ಕೊಡ್ತಪ್ಪಿ ಕೊಟ್ಟು ಹೋಗು ಅಂತ ನಾವಿಷ್ಟ ಅಂತೇವಿ. ಹಂಗಾರೆ ಕೊಟ್ಟಿರುವಂಥ ಸಾಲ ಆಗಲಿ, ಕೊಟ್ಟಿರುವಂತಹ ವರದಕ್ಷಿಣೆಯಾಗಲಿ, ಅದೆಲ್ಲ ದಾನ ಅಂತ ಅನಿಸಿಕೊಳ್ಳುವುದಿಲ್ಲ.
ಹಾಗಾದರೆ ಎಲ್ಲಿ ಕೊಟ್ಟರೆ ದಾನ ಆಗುತ್ತೆ ಎಂಬುದನ್ನು ನೀವೆಲ್ಲ ಕೇಳಿದ್ರಿ. ಮೈತ್ರಾದೇವಿ ಮಲ್ಲೇಶ್ ಶರಣ ಹೇಳಿದರು, ಶರಣ ಸಂತತಿಗೆ ಸಂತಸದಿ ಸವೆದುಂಬುವುದು ದಾನ. ಶರಣರಿಗೆ, ಸಂತರಿಗೆ, ಗುರುಗಳಿಗೆ, ಮಹಾತ್ಮರಿಗೆ ಕೊಟ್ಟದ್ದು ದಾನವಾಗುತ್ತದೆ ವಿನಃ ಇನ್ಯಾವ ಲೋಕ ಲೌಕಿಕದ ವ್ಯವಹಾರಕ್ಕೆ ಕೊಟ್ಟದ್ದು ಲೋಕದ ವ್ಯವಹಾರ ಅನಿಸ್ಕೊಂತೈತಿ. ಅಲ್ಲಿ ನೀವು ಕೊಟ್ರಿ, ದೊಡ್ಡವ್ರ ಮದುವೆ ನಡೆದೈತಿ, ಮದುವೆಯಾಗ ಹೋಗಿ ಆಯೇರಿ ಹಾಕಿ ಬಂದ್ರಿ, 1000 ರೂಪಾಯಿ ಆಯೇರಿ ಹಾಕಿ ಬಂದ್ರಿ. ಯಾಕೆ ಹಾಕಿದ್ರಿ? ನಾಳೆ ನಮ್ಮ ಮಗನ ಲಗ್ನ ನಡೆದ್ರೆ ಇದನ್ನು ಬಡ್ಡಿ ಸಹಿತ ಅವ್ರು ಬಂದು ಹಾಕ್ತಾರನ್ನೋ ಭರವಸೆಗೆ ನೀವು ಅಲ್ಲಿ ಹಾಕಿ ಬಂದ್ರಿ. ಆತ ನಿಮ್ಮ ಮಗನ ಲಗ್ನ ನಡೀತು, ಅವ್ರಿಗೆ ನೀವು ಆಮಂತ್ರಣ ಕೊಟ್ರಿ, ಅಕಸ್ಮಾತ ಅವ್ರು ಬರಲಿಲ್ಲ, ಅವಾಗ ಆ ಲಿಸ್ಟ್ ತೆಗಿತೀರಿ, ಯಾರ್ಯಾರು ಬಂದಿದ್ರು, ನಾವು ಯಾರ್ಯಾರು ಕೊಟ್ಟಿದ್ವಿ, ಯಾರ್ಯಾರು ಬಂದಿದ್ರು, ಯಾರ್ಯಾರು ಹಾಕ್ಯಾರ, ಎಷ್ಟು ಹಾಕ್ಯಾರ, ಏನು ಹಾಕ್ಯಾರ, ಲಿಸ್ಟ್ ತೆಗೆದು ನೋಡಿದ್ರಿ. ಆದ್ರೆ ನೀವು ನಿರೀಕ್ಷಣೆ ಮಾಡಿದ ಆ ವ್ಯಕ್ತಿ ಬರದೇ ಹೋದಾಗ ಏನಂತೀರಿ? ಏ ಹೋದ್ವಪ್ಪ 1000 ರೂಪಾಯಿ ಅಂದ್ರಿ. ಇದೆಲ್ಲ ಕೊಡ್ಕೊಳ್ಳಿ ವ್ಯವಹಾರ ಲೋಕ ಲೌಕಿಕದಲ್ಲಿ. ಇಲ್ಲಿ ನೀವು ಸತ್ಪಾತ್ರಕ್ಕೆ ಕೊಡ್ತಾ ಇದ್ದೀರಿ, ಸದ್ಗುರುವಿನ ಕಾರ್ಯಕ್ಕೆ ಕೊಡ್ತಾ ಇದ್ದೀರಿ. ಇಲ್ಲಿ ಪ್ರತಿಯಾಗಿ ನೀವು ಏನನ್ನೂ ಬಯಸುವುದಿಲ್ಲ. ಏನು ನಾವು ಕೊಟ್ರೆ ಇದು ಏನು ಬಯಸ್ತೀರಿ? ಬಯಸೋದು ನಮ್ಗೆ ಒಳ್ಳೇದಾಗಲಿ ಅಂತ ಇಷ್ಟು ನೀವು ಪ್ರಾರ್ಥನೆ ಮಾಡ್ಕೊತೀರಿ, ನಮಗೆ ಕಲ್ಯಾಣ ಆಗಬೇಕು, ಒಳ್ಳೇದಾಗಬೇಕಂತ ಬಯಸ್ತಾ ಇದ್ದೀರಿ ಅಷ್ಟೇ ಹೊರತು ಪ್ರತಿಯಾಗಿ ಯಾವುದೇ ಪ್ರತಿಫಲವನ್ನು ನೀವು ನಿರೀಕ್ಷಣೆ ಲೌಕಿಕದಂತೆ ಮಾಡುವುದಿಲ್ಲ. ಹಾಗಾದರೆ ದಾನ ಮಾಡ್ತಕ್ಕಂಥವರು ಇವತ್ತಿನ ದಿನಮಾನದಲ್ಲಿ ಬಹಳ ವಿರಳ, ಬಹಳ ವಿರಳ. ಶತೇಶು ಜಾಯತೆ ಶೂರಃ ಅಂದರೆ 100 ಜನರಲ್ಲಿ ಒಬ್ಬ ಶೂರ ಹುಟ್ಟುತ್ತಾನಂತ. ಹಾಗೆ ದಶಸಹಸ್ರೇಶು ಚ ಪಂಡಿತಃ, 1000 ಜನರಲ್ಲಿ ಒಬ್ಬ ಪಂಡಿತ ಹುಡ್ತಾನಂತ. ಇನ್ನು ದಶಸಹಸ್ರೇಶು ಚ ವಕ್ತ ಅಂದರೆ 10,000 ಜನರಲ್ಲಿ ಒಬ್ಬ ವಕ್ತ ಹುಡ್ತಾನಂತ. ಆದರೆ ರಾಮಚಂದ್ರ ಬರೀತದನ, ದಾತಾ ಭವತಿ ನವ, ಅಂದರೆ ದಾನ ಕೊಡ್ತಕ್ಕಂಥವ ಹುಟ್ಟುತ್ತಾನೋ ಇಲ್ಲೋ ಗೊತ್ತಿಲ್ಲ. ಅಂದರೆ ದಾನ ಅನ್ನುವುದು, ದಾನ ಎಂದರೆ ತಲೆಗೆ ಚಾಣ ಹೊಡೆದಂತೆ. ತಾನೊಂದು ತಪ್ಪ ನೀಯಲು ಏನು ಮಾಡ್ತಾನೋ, ಏನಾದರೂ ಅಪರಾಧ ಆಗಿತ್ತು ಅಂದರೆ ಯಾರಿಗೆ ಗೊತ್ತಿಲ್ಲದಂಗೆ ಹೋಗಿ ಅಲ್ಲಿ ಕೊಟ್ಟು ಕಾಲು ಬಿದ್ದು ಬಂದ್ಬಿಡ್ತಾರೆ, ಇದನ್ನು ನೀವು ನಿಕಾಲಿ ಮಾಡ್ರಿ, ಇದನ್ನು ಮಾಫಿ ಮಾಡ್ರಿ ಅಂತ.
ಆದ್ರೆ ನೀವು ಹಂಗಲ್ಲ, ನಾನು ನಿಮಗೆ ಹೇಳಾಕತ್ತಿಲ್ಲ ಈ ಮಾತು, ಅಂಥವ್ರು ಇರ್ತಾರ ಅಂತ ಹೇಳಾಕತ್ತೈತಿ ಅಷ್ಟೇನ. ಯಾಕೆ ದಾನ ಅನ್ನುವಂಥದ್ದು ಬಹಳ ಶ್ರೇಷ್ಠ. ಅವ್ವ ನನ್ನ ಮಗಳ ಯಾರಿಗಿ ಕೊಡಲೆವ್ವ, ಅವ್ವ ನನ್ನ ಮಗಳ ಯಾರಿಗಿ ಕೊಡಲೆವ್ವ, ಕೋಟೆಯ ಮೇಲೆ ಕುಳಿತಿರುವಂಥ ಕೊರವನಿಗೆ ಕೊಟ್ಟರೆ ಕಸಬರಿಗೆಯ ಚಿಂತೆ ನನಗಿಲ್ಲ. ಇದನ್ನು ಒಬ್ಬ ಜಾನಪದ ಹೆಣ್ಮಗಳು ಹೇಳ್ತಾಳೆ ಮಾತನ್ನ. ನನ್ನ ಮಗಳನ್ನ ಯಾರಿಗೆ ಕೊಡ್ಲಿ? ಮಗಳಂದ್ರೆ ದಾನ ಅನ್ನುವಂಥ ಮಗಳು. ಈ ದಾನ ಅನ್ನುವ ಮಗಳನ್ನ ನಾನು ಯಾರಿಗೆ ಕೊಡ್ಲಿ? ಕೋಟೆಯ ಮೇಲೆ ಕುಳಿತಿರುವಂಥ ಕೊರವ, ಕೊರವ ಅಂದ್ರೆ ಪರಮಾತ್ಮ. ಆ ಪರಮಾತ್ಮನಿಗೆ ನಾನು ಕೊಟ್ಟರೆ ಕಸವರಿಗೆ ಚಿಂತೆ ನನಗಿಲ್ಲ. ಕಸಬರಿಗೆ ಬ್ಯಾರೆ, ಕಸವರಿಗೆ ಬ್ಯಾರೆ. ಕಸಬರಿಗೆ ಪರಮಾತ್ಮ ಒಮ್ಮಂದಾನ್ರಿ ಅಂದಿರಿ. ಕಸವರಿಗೆ, ಕಸವರಿಗೆ ಅಂದ್ರೆ ಬಂಗಾರ, ಬಂಗಾರ ಅಂದ್ರೆ ಸಂಪತ್ತು. ಆ ಪರಮಾತ್ಮನ ಕಾರ್ಯಕ್ಕೆ ಕೊಟ್ಟರೆ ಕಸವರಿಗೆ ಅಂದ್ರೆ ಸಂಪತ್ತಿನ ಚಿಂತೆ ನನಗಿಲ್ಲ ಅಂತ ಹೇಳ್ತಾಳ ಒಬ್ಬ ಹೆಣ್ಣುಮಗಳು. ಹಾಗೆ ದಾನಮಂ ಮಾಡಬೇಕು ಅಂದರೆ ಸತ್ಪಾತ್ರದಲ್ಲಿ ದಾನಮಂ ಮಾಡಬೇಕು ಅನ್ನುವಂಥ ಮಾತೇನೈತೆಲ್ಲ ಬಹಳ ಚಂದ ಹೇಳ್ತಾರ ಒಂದು ಕಡೆ. ಇಂಥ ದಾನವನ್ನ ಯಾರು ಮಾಡಿದ್ರು? ಆ ಒಂದು ಪ್ರಸಂಗ ಹಿಂಗ.